ಇನ್ನೂ ಕೂಡ ಮೂರೋ ಏನೋ ಬರ್ತಾವೆ. ಒಂದು ಫೈರ್ ಸ್ಟೇಷನ್ ಹತ್ರ, ಮತ್ತೊಂದು ಬಂದು ಸಿದ್ದರಾಮೇಶ್ವರ ಬಡಾವಣೆ ಬಟವಾಡಿ, ಹೀಗೆ ಒಟ್ಟು ಎಂಟೋ ಒಂಬತ್ತೋ ಟೌನಲ್ಲಿ ಆಗ್ತಾ ಇದೆ. ಅದನ್ನು ಹೊರತುಪಡಿಸಿ ಗುಬ್ಬಿಯಲ್ಲಿ ಹದಿನೈದು ಆರ್ ಒ ಬಿ ಆರ್ you ಬಿಗಳು ಬರ್ತಾವೆ. ಅಂಡರ್ ಪಾಸು ಮೇಲ್ ಮೇಲ್ ಸೇತುವೆಗಳು ಗುಬ್ಬಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಹದಿನೈದು ಬರ್ತವೆ. ಅದೆಲ್ಲವನ್ನು ಕೂಡ ಮಾಹಿತಿಯನ್ನು ಕೊಡ್ತೀನಿ. ಅದಲ್ಲದೆ ವನವನಹಳ್ಳಿ ಹೊನ್ನಳ್ಳಿ ವನವಳ್ಳಿ ಏನದು ತಿಪ್ಟೂರಿನ ವನವಳ್ಳಿಗೆ ಹೋಗ್ತಕ್ಕಂಥ, ಹಿರಿಯೂರಿಗೆ ಹೋಗ್ತಕ್ಕಂಥ ಅದು ಸುಮಾರು ಐವತ್ತು ವರ್ಷದ ಬೇಡಿಕೆ, ಅದು ಕೂಡ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಅದನ್ನು ಕೂಡ ಮುಂದಿನ ತಿಂಗಳೊಳಗಡೆ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಸನ್ಗೆ ಹೋಗ್ತಕ್ಕಂಥ ಶಾರದಾ ನಗರ, ಅದು ತುಂಬ ವರ್ಷದ ಬೇಡಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಹೋರಾಟಗಳಾಗಿದ್ದು, ಅದನ್ನು ಕೂಡ ಮುಂದಿನ ತಿಂಗಳು ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಎಲ್ಲ ಕೆಲಸಗಳನ್ನು ಏಪ್ರಿಲ್ ಮೂವತ್ತನೇ ತಾರೀಕಿನ ಒಳಗಡೆ ಆರುನೂರ ಐವತ್ತು ಕೋಟಿ ಏಳ್ನೂರು ಕೋಟಿಗೂ ಮೇಲ್ಪಟ್ಟಾಯ್ತದೆ. ಇದೆಲ್ಲವನ್ನು ಕೂಡ ಪೂರೈಸ್ತಕ್ಕಂಥ ಅದಕ್ಕೆ ಕೆಲಸವನ್ನು ಪ್ರಾರಂಭ ಮಾಡಿ ಹತ್ತರಿಂದ ಹನ್ನೆರಡು ತಿಂಗಳು ಹದಿನಾಲ್ಕು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ಒಳಗಡೆ ಒಳಗಡೆ ಎರಡು ಸಾವಿರದ ಇಪ್ಪತ್ತಾರು ಬರ್ತಕ್ಕಂಥ ಕೆಲವೇ ತಿಂಗಳಲ್ಲಿ ನಾವು ಎಲ್ಲವನ್ನು ಕೂಡ ಪೂರೈಸಿ ನಿಮಗೆ ನಾವು ಲೋಕಾರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ಅನುವನ್ನು ಮಾಡಿಕೊಡ್ತಕ್ಕಂಥ ತೀರ್ಮಾನವನ್ನು ರೈಲ್ವೆ ಇಲಾಖೆ ಮಾಡಿದೆ.
ಹ್ಞೂ ಬಿಡಿ, ಕಳಿಸ್ತೀನಿ, ಟೆನ್ಷನ್ ಯಾಕೆ?